ಅವ್ವ, ಭಾಳ ಕಷ್ಟ ಆಗ್ಬಿಟ್ಟಿತ್ತು ಕಣಪ್ಪ ಹೆರ್ಗೆಗೆ ಮಾತ್ರ. ಅಯ್ಯಪ್ಪ, ಬತ್ಕೊಳ್ಳೋ ಇಲ್ವೋ ನಂಗೆ ಆಗೋಗಿತ್ತು. ಹೆಂಗೋ ದೇವರು ಒಳ್ಳೇದು ಮಾಡ್ದ.
ಅಯ್ಯೋ, ನನಗೂ ಹೆದರಿಕೆ ಆಗೋಗಿತ್ತು ಕಣಮ್ಮ, ಏನಾದದು ಏನೋ ಅಂತ. ಪಾಪ ಸರಿ ಸಮಯಕ್ಕೆ ದೇವ್ರು ಬರಂಗೆ ಬಂದು ನನ್ನ ಹೆಡ್ತಿನೂ ನನ್ನ ಮಗಿನೂ ಕಾಪಾಡಿದ್ರಿ ಅಮ್ಮ. ಎಂಥದ್ ಮಗ?
ಗಂಡು ಮಗ ಕಣಪ್ಪ, ಮುತ್ನಂಗ ಅದೇ ಗಂಡು ಮಗ.
ಓಹ್, ಗಂಡು ಮಗ ಆಯ್ತಮ್ಮ. ಹೆಣ್ಣೋ ಗಂಡು ಸದ್ಯಕ್ಕೆ ಹೆಂಗೋ ನಾನು ಸುಶೀಲ ಚೆನ್ನಾಗಳಲ್ಲ, ಅಷ್ಟೇ ಸಾಕು.
ಮಗ ಎಲ್ಲ ಯಾರು ಬರ್ನೇ ಇಲ್ಲ, ನಿಮ್ಮವ್ವ ನಿಮ್ಮತ್ತೆ ಯಾರು ಬರ್ನಿಲ್ವಲ್ಲಪ್ಪ.
ಅಯ್ಯೋ ಅಮ್ಮ, ನಿನ್ಕೊಂಡು ಮುಚ್ಕೊಂಡೇನು, ಅವ್ರು ಯಾರು ಬರೋಕಿಲ್ಲ ಕಣಮ್ಮ.
ಯಾಕಪ್ಪ, ಯಾಕಂಗಂದು ಯಾಕೆ ಬರಕ್ಕಿಲ್ಲ? ಯಾಕೆ ಜಗಳ ಆಡ್ಕೊಂಡಿದ್ದೀರಾ?
ಅಯ್ಯೋ, ಅದೊಂದು ದೊಡ್ಡ ಕತೆ. ಊರಿಂದ ಬಹಿಷ್ಕಾರ ಹಾಕ್ಬಿಟ್ಟಾರೆ ಕಣಮ್ಮ ನಮ್ಮನ್ನ.
ವಾ, ಯಾಕಪ್ಪ, ಯಾಕೆ?
ನಾವು ಓಡೋಗಿ ಮದುವೆ ಆಗ್ಬಿಟ್ಟು ಅದಕ್ಕೆ ಊರಿಂದ ಹೊರ್ಗೆ ಹಾಕ್ಬಿಟ್ಟವ್ರೆ.
ಓ, ಅವ್ವ ಅಪ್ಪನ ವಿರೋಧ ಕಟ್ಕೊಂಡ್ ಮದುವೆ ಆಗಿದ್ದೀರಾ? ತಪ್ಪಲ್ವಾ ನೀವು ಮಾಡಿದ್ದು? ಒಪ್ಸ್ಬಿಟ್ಟು ಮದುವೆ ಆಗಕ್ಕಾಯ್ತಿತ್ತಿಲ್ವಪ್ಪ? ಅಯ್ಯೋ, ದುಡ್ಸ್ಬಿಡ್ತೀರಿ ಕಣಾಕು. ದುಡುಕು ಬೇಡ್ದು ಕಣಪ್ಪ ಯಾವತ್ತುವೇ. ತಂದೆ ತಾಯಿ ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೋ ಸಲ್ವಿರ್ತಾರೋ ಅದನ್ನ ಅರ್ಥ ಮಾಡ್ಕೊಂಡು ಇರೋದು ಕಲಿಬೇಕು ಕಣ್ಮಗ. ಅವ್ರಿಗೆ ಆಸೆ ಆಕಾಂಕ್ಷೆಗಳು ಇರೋಕ್ಕಿಲ್ವಾ? ನಮ್ಮ ಮಕ್ಕಳನ್ನ ಹಂಗೆ ನೋಡ್ಕೋಬೇಕು ಹಿಂಗೆ ನೋಡ್ಕೋಬೇಕು ಅಂತ ನೀವು ಅದಕ್ಕೆಲ್ಲವ ತಣ್ಣೀರು ಹಚ್ಚಿರ್ತೀರಿ. ಅದಕ್ಕೆ ಅವ್ರಿಗೆ ಬೇಜಾರಾಗಿ ಬಂದಿಲ್ಲ. ಇರ್ಲಿ, ಸುಮ್ಮನಿರಿ, ಇನ್ನೇನು ಮಾಡೋಕ್ಕಾಯ್ಕಿಲ್ಲ, ಆಗದ ಆಗೋಗದೆ. ಸುಮ್ಮನಿರಿ, ಏನು ಯತ್ನೆ ಪಾತ್ನೆ ಮಾಡಕ್ಕೆ ಹೋಗಬೇಡಿ, ಎಲ್ಲ ಸರಿ ಆಯ್ತದೆ, ಭಗವಂತ ಒಳ್ಳೇದು ಮಾಡ್ತಾನೆ. ಸುಮ್ಮನಿರಪ್ಪ, ನೀವು ತಲೆಗೆಡ್ಸ್ಕೊಳಕ್ ಹೋಗಬೇಡಿ. ಬಾ ಅಂತಾನೆ ಯಾರಪ್ಪ ಮಾಡಾರ ಬೆಣ್ಗೆ?
ಅಯ್ಯೋ, ನಾನು ಇಲ್ವಮ್ಮ, ನಾನೇ ನೋಡ್ಕೊತೀನಿ.
ಹಂಗಪ್ಪ, ನಾನು ಬರ್ತೀನಿ ಸರಿಯಾ? ಅಷ್ಟೋ ಎಷ್ಟೋ ಮಾಡ್ಕೊಟ್ಟನ್ ಸುಮ್ಮನಿರ್ ಮಗ. ನಮ್ಮನೆ ಇಲ್ಲೇ ಒತ್ತಿಲೆಯಾ, ಬರ್ತೀನಿ ಸುಮ್ಮನಿರು. ಏನಾರ ನಿನಗೆ ಸಹಾಯ ಬೇಕಾದರೆ ನಾನು ಕೇಳು, ಇಲ್ಲೇ ಇರ್ತೀನಿ. ನಿಮ್ಮ ಮನೆ ಒತ್ತಿಲ್ಲ ಕಣಪ್ಪ, ಅಲ್ಲಿ ಇವನಿ ಕೇಳು ಏನಾರ ಬೇಕಾರೆ. ಮಗಿಗೆ ಈಗಿಗೆ ನೀರಿಗೆ ಹುಯ್ಬೇಕಾರೆ ಕರಿ ಹುಯ್ ಕೊಡ್ತೀನಿ, ಸರಿಯಾ?
ಸರಿ ಕಣಮ್ಮ, ಹೆಂಗೋ ಇಷ್ಟನಾರು ಹೇಳ್ತೀರಲ್ಲ.
ಅಮ್ಮ ಕೂತ್ಕಮ್ಮ, ಬರ್ತೀನಿ ಕಣವ, ನಿಮ್ಮಯ್ಯ ಒಂದೇ ಅದೇ, ಬರ್ತೀನಿ ಸುಮ್ಮನಿರು. ಅವಯ್ಯಂಗೊಂದು ರೊಟ್ಟಿ ತಟ್ಕೊಟ್ಬಿಟ್ಟು ಬರ್ತೀನಿ. ಹಾಂ, ಬರ್ತೀನಿ.
ಅಮ್ಮ, ನಿಮ್ಗೆ ಎಷ್ಟು ಜನ ಮಕ್ಕಳು?
ಅಯ್ಯೋ ಮಗ, ಯಾವ ಮಕ್ಕಳು ಇಲ್ಲ, ಐಕ್ಳು ಇಲ್ಲ ಕಣಪ್ಪ. ಮತ್ತೆ ನನಗೆ ಮಕ್ಕಳಾಗ್ಲಿಲ್ಲ ಕಣ್ಮಗ, ಮಕ್ಕಳಾಗ್ಲಿಲ್ಲ. ನಾವೇ ಮಾಡಬಾರ್ದು, ದೇವರು ಹೋಗ್ಬಾರ್ದು. ಪಂಡಿತರ ತಕ್ಕೆಲ್ಲ ಹೋಗಿ ಆ ಪಾಟಿ ಔಷಧಿ ಪೌಷ್ಧಿ ಎಲ್ಲಾನು ಕೊಡ್ಸಿದ್ರು, ಆದರೆ ಮಕ್ಕಳಾಗ್ಲಿಲ್ಲ ಕಣಪ್ಪ. ಅಯ್ಯೋ, ನಮ್ಮ ಹೊಟ್ಟೆಲೆ ಹುಟ್ಬೇಕಾ ಮಕ್ಕಳಾಗಕ್ಕೆ? ಈಗ ನೀವೆಲ್ಲ ನನ್ನ ಮಕ್ಳಿದ್ದಂಗಲ್ವಪ್ಪ, ಬುಟ್ಟಾಕು. ಅವಕ್ಕೆಲ್ಲ ನನ್ನ ತಲೆನೇ ಕೆಡ್ಸ್ಕೊಳ್ಳಿಲ್ಲ.
ಓ, ಹಂಗಾರೆ ಅಯ್ಯ ನನ್ನ ಮದುವೆ ಆಗದೆ.
ಅಯ್ಯೋ, ಯಾಕೆ ಹೇಳಿ ಮಗ, ನನ್ನ ಗಂಡ ಅಂತವನಲ್ಲ ಕಣಪ್ಪ, ಚಿಂದಂತವನು.
ನನ್ನ ಗಂಡನ್ನ ನಾನೇ ಬಲವಂತ ಮಾಡಿದೆ, ವಂಶ ಉದ್ಧಾರ ಆಗೋದು ಬ್ಯಾಡ್ವಾ, ಮದುವಾಗು ಮದುವಾಗು ಅಂತ ನಾನೇ ಅಪ ಹಿಂಸೆ ಮಾಡಿದೆ ಕಣ್ ಮಗ. ಸುಮ್ಮನೆ ಹೇಳೋದಲ್ಲ, ನನ್ನ ಗಂಡ ನಿನಗೆ ನಾನೇ ಮಗ, ನನಗೆ ನೀನೇ ಮಗ, ಯಾವ ಮಗು ಬೇಡ ಅಂದ್ಬಿಟ್ಟು ಮದುವಾಗಕ್ಕೆ ಒಪ್ನಿಲ್ಲ ಕಣವ್ವ. ಹೆಂಗೋ ಕಾಲ ಕಳ್ಕೊಂಡು ಹೋಯ್ತಾವಿ. ನಮ್ಮ ಅಕ್ಕನ ಮಕ್ಳು ಅವರೇ ಅಪ್ಪ, ಸರಿಯಾ? ಅವರು ಭಾಳ ಆಸೆ ಮಾಡ್ತಾರೆ ಕಣ್ಮಗ, ಚಿಕ್ಕವ ಚಿಕ್ಕವ ಅನ್ಕೊಂಡು ನನ್ನ ಹಬ್ಬ ಉಣ್ಮು ಕರೀತಾರೆ. ನಮ್ಮನ ಹಬ್ಬ ಉಣ್ಮೆ ಇದ್ರೆ ನಾವು ಅವ್ರನ್ನ ಬರೋಕೆ ಹೇಳ್ತೀವಿ, ಬತ್ತಾರೆ ಮಾಡ್ಕೊಂಡು ಉಣ್ಣಕ್ಕಿಟ್ಬಿಟ್ಟು ಅವರು ಉಂಡ್ಬಿಟ್ಟು ಹೋಯ್ತಾರೆ ಕಣ್ಮಗ. ಅಯ್ಯೋ ಬಿಡು, ಇನ್ನೇನು ಮುಗೀತು ನಮ್ಮ ಕತೆ. ಹೆಂಗೋ ಚೆನ್ನಾಗಿರಪ್ಪ, ಚೆನ್ನಾಗಿರಿ. ಹಂಗಾರೆ ನಾನು ಬತ್ತೀನಿ, ನಮ್ಮ ಅಟ್ಟಿ ಅವ್ನಿಗೊಂದು ರೊಟ್ಟಿ ಹಾಕ್ಬಿಟ್ಟು ಬತ್ತೀನಿ ಕಣಪ್ಪ. ಬೊಯ್ತಾನೆ, ಓದೋತ್ತವೆ ಹೋಯ್ತಾಳೆ ಅಂದ್ಬಿಟ್ಟು ಬೊಯ್ತಾನೆ. ಬತ್ತೀನಿ ತಾಡಿಲಿ, ಏನಾರೇ ಕೊಡ್ರಪ್ಪ ಹೆಣ್ಗೆ ಒಟ್ಟಿಗೆ.
ಹ್ಞೂ, ಕೊಡ್ತೀನಿ ಕೊಡ್ತೀನಿ ಅಮ್ಮ. ಪಾಪ ಪಟೇಲಪ್ಪ ಅವರ ಹೆಂಡ್ತಿ ಬಿಸಿ ಅನ್ನ ಮಾಡಿಕೊಡ್ತು, ಬಾಣ್ತಿ ಆಯಿತು ಅಂತ ಹೇಳ್ದೆ. ಅದಕ್ಕೆ ಕೇಳ್ಬಿಟ್ಟು ಖುಷಿಯಾಗಿ ಬಿಸಿ ಅನ್ನ ಮಾಡಿದ್ರಂತೆ, ಕೊಟ್ಟರು, ತಗೊಂಡೋಗಿ ಈಗ ಕೊಡು ಅಂತ.
ಅಯ್ಯೋ ಪುಣ್ಯ ಅದ್ಕಿತ್ತಿ ಅಪ್ಪ, ಭಾಳ ಒಳ್ಳೆಯವಳು, ಭಾಳ ಒಳ್ಳೆಯವಳು ಕಣಪ್ಪ ಅವಳು. ಚೆನ್ನಾಗವಳೆ, ಒಳ್ಳೆಯವಳು ಅಪ್ಪ. ನೀನು ಬಾ ನ್ಯಾಲ್ಗೆಯ ನೀ ತಗುಳ್ಸ್ಕೊಂಡ್ರೆ ನೀನು ಎಲ್ಲಿಗೂ ಹೋಗೋದು ಬೇಕಾಗಿಲ್ಲ, ಅಚ್ಚುಕಟ್ಟಾಗಿ ನೋಡ್ಕೊತಾರೆ, ಕೆಲಸ ಮಾಡ್ಕೋ, ಅಚ್ಚುಕಟ್ಟಾಗಿ ಇರೋದು ಕಲಿ. ನೀನು ಊರಿಂದ ಬಹಿಷ್ಕಾರ ಹಾಕದೆ ಅಂತ ಅಂತೀಯೇ, ನೀನು ಇನ್ನು ಊರಿಗೆ ಹೋಗಂಗಿಲ್ಲ, ಇಲ್ಲೇ ಒಳ್ಳೇದು ಮಾಡ್ಕೊಂಡು ಪಟೇಲಪ್ಪನ ಮನೆ ಕೆಲಸ ಮಾಡ್ಕೊಂಡು ನೀನು ಹೇಳ್ತೀನೋ ನಿನ್ನ ಮಗನು ಸಾಕೊಂಡು ಹೋಗಂದ. ಒಳ್ಳೇದಾಗಲಿ ಒಳ್ಳೇದಾಗಲಿ, ಆ ಮಗ ಹುಟ್ಟಿರೋ ಗಳಿಗೆಲ್ಲಿ ನಿನ್ಗೆ ಒಳ್ಳೇದಾಗಲಿ ಕಣಪ್ಪ. ಹೋಗು, ಇಕ್ಕೊಂಡು ನಿನ್ನ ಹೆಡ್ತಿಗೆ ಊಟವ, ನಾನು ಬತ್ತೀನಿ. ಒಂದು ರೊಟ್ಟಿ ತಟ್ಕೊಟ್ಬಿಟ್ಟು ನನ್ನ ಗಂಡನ್ಗೆ.
ಹ್ಞೂ ಸರಿ ಕಣಮ್ಮ, ಆಯಿತು, ಹೋಗ್ಬಿಟ್ಟು ಬರೋಗು.
ಆಮೇಲೆ ಬಮ್ಮ. ಬತ್ತೀನಿ ಬತ್ತೀನಿ, ಸುಮ್ಮನಿರ್ ಕಂದ, ಬತ್ತೀನಿ ಕಣ.
ಸುಶೀಲ, ನೋಡು ನನ್ನ ಮಗ ನೋಡಕ್ಕೆ ನನ್ನಂಗೆ ಅವನೇ.
ಹ್ಞೂ ನಿಮ್ಮಂಗೆ ಕಣ್ರಿ, ನೋಡಿಗ ನೋಡಕ್ಕೆ ಹೆಂಗ್ ಕಾಣ್ತಾನೆ, ನಿಮ್ಮಂಗೆ ಅಲ್ಲಿ ಇರೋದು.
ಹ್ಞೂ ನೋಡು ನನ್ನ ಮಗ ನನ್ನಂಗೆ ಮಾತ್ರ. ನಮ್ಮ ಅವನು ನಮ್ಮ ಅಪ್ಪನ ನೋಡಿದ್ರೆ ಅದು ಎಷ್ಟು ಖುಷಿ ಪಡೋರು.
ಆ ಅದೃಷ್ಟ ನಾವೆಲ್ಲಿ ತಂದಿದ್ದೇವು ಜರ, ಬಿಡು, ಅವಕ್ಕೆಲ್ಲ ತಲೆಗೆಡ್ಸ್ಕೊಳ್ಳೋದು ಬೇಡ, ನಾವಿಬ್ರು ಚೆನ್ನಾಗಿರಕ್ಕಾಯ್ತದೆ.
ಸಿದ್ಧ ಬಾ. ಓ ಏನ್ಲ ನಿನ್ನ ಮಗ ನಿನ್ನಂಗೆ ಅವನೇ ಹುಡ್ಕಲ.
ಅಣ್ಣ ಕುತ್ಕಣ.
ಹ್ಞೂ ಇರಲಿ ಇರಲಿ, ಸುಮ್ಕಿರವ ಇರಲಿ. ಹುಷಾರು ಹುಷಾರು, ಮಗಿನ ಚೆನ್ನಾಗಿ ಸಾಕವ ಪಾಪ.
ಹ್ಞೂ ಸರಿ ಅಣ್ಣ.
ಹುಷಾರು ಕಲ. ಹ್ಞೂ ನಾನು ಹೋಯ್ತೀನಿ ಕಲ ಊರಿಗೆ. ಹ್ಞೂ ಆಯಿತು ಕಲ, ಹೋಗು. ಹಂಗೆ ಮನೆ ತಕೋಬಿಟ್ಟು ಹೆರಿಗೆ ಆಯಿತು ಗಂಡು ಮಗ ಆಯಿತು ಅಂದ್ಬಿಟ್ಟು ನಮ್ಮ ಅವ್ವ ಅಪ್ಪನಿಗೂ ಹೇಳ್ಬಿಡು. ಅವ್ರಿಗೆ ಆಸೆ ಇಲ್ಲ, ನೀವು ಯಾಕೆ ಹಿಂಗೆ ಬಟಾಡಿರಿ, ಸುಮ್ಮನೆ ನೆಮ್ಮದಿಯಾಗಿರೋದು ಕಲೀರಿ, ಯಾಕೂ ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಏನೆಲ್ಲ ಮಾಡೋದು, ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ನನ್ನ ಒಬ್ಬನೇ ಮಗ ಕಲ, ನಾನು ಬಿಟ್ರೆ ದಿಕ್ಕೇ ಇಲ್ಲ ಕಲ ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ. ಅದೆಷ್ಟು ಅಳ್ತಾ ಕುಂತಿದಾರೋ ಏನೋ. ಈಗ ನಾವು ಮಾಡಿರೋದು ತಪ್ಪೇ ಅಲ್ವಲ್ಲ ಸಿದ್ಧ ಹೇಳ್ತೀಯಲ್ಲ ನೀನು. ಎಲ್ಲ ಸರಿ ಆಯ್ತದೆ ಬುಡ್ಲ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ಅಯ್ಯೋ ಏನೋ ಬುಡ್ಲ, ನಮ್ಮ ಮನೆ ಬರಿದ್ದಂಗೆ ಆಲಿ ಆಗಾಗ ಬಂದು ಹೋಯ್ತಿಯಲ್ಲ ನೀನು. ಪಾಪ ನಿನ್ನಾರೆ ನೋಡಿದ್ರೆ ನಮ್ಗೆ ಎಷ್ಟೋ ಸಮಾಧಾನ ಆಯ್ತದೆ. ಬತ್ತೀನಿ ಸುಮ್ಕಿಲ್ಲ, ಬತ್ತೀನಿ. ಹೆಂಗೋ ಮಗಿನ ನೋಡ್ಕೊಂಡು ಅಚ್ಚುಕಟ್ಟಾಗಿ ಇರೋದು ಕಲೀರಿ, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನನಗಂತೂ ಹೆದ್ರಿಕೆನಾಗೋಯ್ತು ಕಲವು, ಇವ್ ಅಕ್ಕನಿಗೆ ಸುಶೀಲಕ್ಕನಿಗೆ ಏನಾದದು ಏನೋ ಅಂದ್ಬಿಟ್ಟು.
ಪಾಪ ಕಷ್ಟ ಆಗೋಯ್ತು ಹೆರಿಗೆಗೆ ಅಂದ್ಬಿಟ್ಟು ಬದುಕಕ್ಕೆಲ್ಲ ನಂಗೆ ಹೇಳ್ಬಿಟ್ರಲ್ಲ ಅಮ್ಮ. ಅಯ್ಯೋ, ನನಗೂ ಸೇದ್ರಕಾಯ್ತಾ. ಹೆಂಗೋ ದೇವ್ರು ಕಾಪಾಡ್ದ ಬಿಡು, ಹೆಂಗೋ ದೇವ್ರದಿಂದ ಏನೂ ಆಗ್ನಿವಲ್ಲ, ಅಷ್ಟೇ ಸಾಕಲ್ವ. ನಮ್ಮ ಅವನು ನಮ್ಮ ಅಪ್ಪನೂ ಎಲ್ಲೋದ್ರು ಎಲ್ಲೋದ್ರು ಅಂತ ಇನ್ನೂ ಇದು ಮಾಡ್ತಾರೆ. ಹೋಯ್ತೀನಿ ಕಲ ಮತ್ತೆ. ಹ್ಞೂ ಸರಿ ಸರಿ ಆಯ್ತು ಕಲ, ಹೋಗ್ಬಿಟ್ಟು ಬಾ. ಸುಶೀಲ, ಊಟ ಮಾಡು ಹೇಳು, ಎದಳು ಮ್ಯಾಕೆ.
ಮಾಡ್ತೀನಿ ಸುಮ್ಕಿರಿ ಊಟವ. ಪಾಪ ಪಟೇಲಪ್ಪನ ಇರ್ತಿ ಊಟ ಕೊಡ್ತಾ.
ಹೆರಿಗೆ ಆಯ್ತಾ ಅಂತ ಕೇಳ್ತು, ಹ್ಞೂ ಅಂದೆ. ಅದಕ್ಕೆ ತಗೊಂಡೋಗಪ್ಪ ಇಕ್ಕೊಡು ಬಿಸಿ ಏನವ ಅಂದ್ಬಿಟ್ಟು ಇಕ್ ತಂದು ಕೊಡ್ತು. ಊಟ ಮಾಡುವೆ ಎದಳು.
ಮಾಡ್ತೀನಿ, ನೀನು ಉಣ್ಣೋ ಜ್ವರ.
ಹ್ಞೂ ನಾನು ಮಾಡ್ತೀನಿ, ಎದಳಿಗ ನೀನು ಎದಳು.
ಈ ಪರಿಸ್ಥಿತಿಲಿ ನೋಡು, ನಾವಿಬ್ರು ಒಂಟಿಯಾಗಿ ಹೋದ್ವಲ್ಲ. ನಮ್ಮ ಅವ್ವ ನಮ್ಮ ಅಪ್ಪ, ನಿಮ್ಮವ್ವ ನಿಮ್ಮ ಅಪ್ಪ ಯಾರು ಇಲ್ದಂಗೆ ಆದ್ರಲ್ಲ ಜವರ. ನಿಜಕ್ಕೂ ನೆನ್ಸ್ಕೊಂಡ್ರೆ ಭಾಳ ಬೇಜಾರಾಯ್ತದೆ.
ಏನು ಮಾಡೋಕ್ಕಾಗದು ಬಿಡು, ಎಲ್ಲ ನಮ್ಮ ಮನೆ ಬರ, ತಲೆಗೆಡ್ಸ್ಕೊಳ್ಳೋದು ಬೇಡ, ಸುಮ್ಮನಿರು. ಎದಳಿಗ ನೀನು ಊಟ ಮಾಡು.
ಹ್ಞೂ ಸರಿ, ಇಕ್ಕ ಬರೋಗ ಉಣ್ತೀನಿ.
ನೀನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಹೆಂಗೋ ದೇವರು ಒಳ್ಳೇದು ಮಾಡ್ತಕೊಂಡ್ರಪ್ಪ. ಸೊಸಿಲುಂಗೆ ಹೆರಿಗೆ ಟೈಮಲ್ಲಿ ಭಾಳ ಸಮಸ್ಯೆ ಆಗೋಗಿತ್ತು, ಬದುಕೊಳ್ಳೋ ಇಲ್ವೋ ಅನ್ನೋದು ಹೆದರಿಕೆ ಆಗೋಗಿತ್ತು. ಆಮೇಲೆ ಎಷ್ಟು ಹೊತ್ತಾದ್ಮೇಲೆ ಜ್ಞಾನ ಬತ್ಕೊಂಡ್ರಪ್ಪ. ಗಂಡು ಮಗನೂ ಆಗದೆ, ಗಂಡು ಹೆಣ್ಣು ಯಾವುದೋ ದೇವ್ರು ಕೊಟ್ಟಿದ್ದು, ಅದನ್ನ ಜೋಪಾನ ಮಾಡ್ಕೊಂಡು ಹೋಗ್ಬಿಟ್ರೆ ಅಷ್ಟೇ ಸಾಕು. ನಿಮಗೆ ಗೊತ್ತಿರಂಗೆ ನಮ್ಮನ್ನ ಊರಿಂದ ಹೊರ್ಗೆ ಹಾಕ್ಬಿಟ್ಟವ್ರೆ. ಈಗ ಹೆಂಗೆ ಮಗಿನ ಸಾಕೋದು, ಬಾಣ್ತನ ಹೆಂಗೆ ಮಾಡೋದು ಅನ್ನೋದೇ ಯೋಚನೆ ಆಗಿ ಹೋಗೋದು ನನಗೆ. ನಾವು ಮಾಡಿರೋ ತಪ್ಪು ಇವತ್ತು ನಾವೇ ಶಿಕ್ಷೆ ಅನ್ಭವಿಸ್ಬೇಕಲ್ವಾ? ಇಲ್ಲಾಂದ್ರೆ ನಮ್ಮ ಅವ್ವ ಅಪ್ಪ ಅವ್ರ ಅವ್ವ ಅಪ್ಪ ಎಲ್ಲ ಇದ್ದಿದ್ರೆ ಎಷ್ಟು ನೆಮ್ಮದಿಯಾಗಿರೋದು ಹೇಳಿ. ಇವತ್ತು ಆ ಮಗಿನ ಯಾರು ನೋಡ್ಕೊಂಡರು, ಯಾರು ಆರೈಕೆ ಮಾಡೋರು ಬಾಣ್ತಿಗೆ ಅನ್ನೋದು ಹೆದ್ರಿಕೆ ಆಯ್ತು ನೆನ್ಸ್ಕೊಂಡ್ರೆ. ಏನೂ ಮಾಡೋಕ್ಕಾಯ್ತಿಲ್ಲ, ಅನ್ಭವಿಸ್ಲೇಬೇಕು ನಾವು ಮಾಡಿದ ಕರ್ಮ ಪಾಪಕ್ಕೆ. ಯಾರು ಯಾರು ಹೊಣೆ ಮಾಡೋಕ್ಕಾಗದು. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಬ್ರ ಮತ್ತೆ, ನಮಸ್ಕಾರ.